ಈಗಾಗಲೇ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಾಗನೇ ನಾಗನೇಯ ಅವಧಿಗೆ ಚುನಾವಣೆ ನಾಮಿನೇಷನ್ ನಾಮಿನೇಷನ್ ಕೊಡುವಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳು ಇವತ್ತು ವಿಶೇಷವಾಗಿ ಹದಿನೈದು ವರ್ಷದೊಳಗೆ ಸಾಲ ಮುಕ್ತ ಸಾಲ ಮುಕ್ತ ಕಾರ್ಖಾನೆ ಮಾಡಿವು ಹದಿಮೂರು ವರ್ಷ ಸಕ್ಕರೆ ಹಂಚು ಒಂದು ಕೆಟ್ಟ ಸಕ್ಕರೆ ಹಂಚು ಆ ಸಂದರ್ಭದೊಳಗೆ ಇಡೀ ಕ್ಷೇತ್ರದಲ್ಲಿ ಇರತಕ್ಕಂಥ ರಾಮದುರ್ಗ ತಾಲೂಕು ಇರ್ಬೋದು ಬ ತಾಲೂಕು ಇರ್ಬೋದು ಬದಾಮಿ ತಾಲೂಕು ಇರ್ಬೋದು ಬೈಲಂಗರ ತಾಲೂಕು ಇರ್ಬೋದು ಧಾರವಾಡ ತಾಲೂಕು ಇರ್ಬೋದು ಕಲಗಡ್ಡಿ ತಾಲೂಕು ಇರ್ಬೋದು ಅನೇಕ ಜನರು ಇವತ್ತು ನಿರೀಕ್ಷೆ ಒಂದು ಕ್ವಿಂಟಲ್ ಯಾರು ಸಕ್ರೆ ಕೊಟ್ಟಿಲ್ಲಪ್ಪ ಗಂಡ ಮಗನ ಸಕ್ರೆ ಕೊಟ್ಟರೆ ಅಂತ ಹೇಳ್ತಾರೆ ಅಂಥ ಸಂದರ್ಭದೊಳಗೆ ಮತ್ತೆ ನಾಲ್ಕನೇ ಬಾರಿ ನಮ್ಮ ಪೆಣಾಲಿಗೆ ಮಾದೇವಪ್ಪ ಯಾದವ್ ಪೆಣಾಲಿಗೆ ಜೈಬೇರಿ ಹಾಕತ್ತಂತ ಇವತ್ತು ಸರ್ ಒಂದು ಆರೋಪವನ್ನು ಮಾಡ್ತಾರೆ ಮತದಾರ ಸಂಖ್ಯೆ ಕಡಿಮೆ ಮಾಡಿದ್ರು ಈ ಆರೋಪಕ್ಕೆ ಅವರಿಗೆ ಪ್ರಜ್ಞೆ ಇಲ್ಲೋ ನನಗೆ ಗೊತ್ತಿಲ್ಲ ಸರ್ಕಾರದ ವೈಜ್ಞಾನಿಕ ವರದಿ ಪ್ರಕಾರ ಮೂರು ಅವಧಿ ಇತ್ತು ಅದು ನಮ್ಮ ಸರ್ಕಾರ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರೊಳಗೆ ಎರಡು ಸಹಿ ಮಾಡಿದ್ರು ಅಂಥ ಪ್ರಜ್ಞೆ ಐತೆ ಮಾತಾಡಬಾರ್ದು ಅದನ್ನು ಹೂ ಸಲ ನಾಲ್ಕು ಸಾವಿರ ಚಿಲ್ಲರ್ ಆಗಿತ್ತು ಈ ಸಲ ಒಂಬೈ ಎಂಟು ಸಾವಿರದ ಚಿಲ್ಲರ್ ಒಂಬತ್ತು ಸಾವಿರ ಚಿಲ್ಲರಾಗಿತ್ತು ನಾವು ಎಲ್ಲರೂ ಮತದಾರಕ್ಕೆ ಹಕ್ಕು ನಾನೇ ಕೊಟ್ಟು ಯಾರ ಕಸ ಮಾತ್ರ ಕೋರ್ಟ್ನಿಂದ ತಂದಿ ತಂದಿದ್ರೆ ಅದು ಪ್ರೂಫ್ ಮಾಡಿಸಿ ನಾ ಒಪ್ತೀನಿ ಅದಕ್ಕೆ ಇನ್ನೊಂದು ಇದೇನು ಸಹಕಾರಿ ಆಡಳಿತ ಮಂಡಳಿ ವಿರುದ್ಧ ಇಲೆಕ್ಷನ್ ಮಾಡ್ತಾ ಇದ್ರು ಕುಟುಂಬದ ವಿರುದ್ಧ ಅಲ್ಲಲ್ಲ ಅವರು ಕುಟುಂಬ ತಗೊಂಡಾರ ನಾನು ಹದಿನೈದು ವರ್ಷದೊಳಗೆ ಕುಟುಂಬದ ಹದಿನೈದು ವರ್ಷ ಬೇಡ ಈಗ ನಾನು ಎರಡು ಸಾವಿರ ನಾಲ್ಕರೊಳಗೆ ಸಂದರ್ಭದೊಳಗೆ ಲೀಸ್ ಕೊಟ್ಟವನ ಯಾರು ಮಹದೇವಪ್ಪ ಯಾದವಾಡ ಈ ತಾಲೂಕಿನ ಮತದ ಮತದಾರ ಪ್ರಭುಗಳು ಆರಿಸಿ ಕಳಿಸ್ಲಿಕ್ಕೆ ಅಂತಂದ್ರೆ ಸಕ್ಕರೆ ಕಾರ್ಖಾನೆ ಯಾಕಿದ್ದಿಲ್ಲ ಅಂಥ ಸಂದರ್ಭದೊಳಗೆ ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು ಎರಡು ಸಾವಿರ ಆರೂರೊಳಗೆ ಕೋಲೀಸರು ಗೌರ್ಮೆಂಟ್ ಬಂದ ಕುಮಾರಸ್ವಾಮಿ ಯಡಿಯೂರಪ್ಪ ಇದ್ದಂಥ ಸಂದರ್ಭದೊಳಗೆ ಕ್ಯಾಬಿನೆಟ್ದೊಳಗೆ ಪಾಸ್ ಮಾಡಿಸಿದ ಲೀಸ್ ಕೊಡಿಸಿದವನು ಮಹದೇವಪ್ಪ ಯಾದವಾಡ ಅದಕ್ಕೆ ಗೊತ್ತು ಹೇಳುವಂಥ ಮಾತು ಹೇಳುವಂಥ ಮಾತು ಹೇಳುವಂಥ ಮಾತನ್ನು ಇದೊಂದು ಪ್ರತಿಷ್ಠೆಯಾಗಿ ಅಲ್ಲ ನಾವು ಪ್ರತಿಷ್ಠೆ ಜನರ ಆಶಾಭಾವನೆ ಚಲೋ ಐತೆ ಮತದಾರ ಪ್ರಭುಗಳು ಬಹಳ ಮಹತ್ವದ ಚುನಾವಣೆ ಮಾಡಿಕೊಡ್ತಾರೆ ಆಶೀರ್ವಾದ ಮಾಡ್ತಾರೆ ಅಂತ ಭರವಸೆ ಐತಿ ಎಲ್ಲ ಕಡೆ ಕ್ಷೇತ್ರ ತುಂಬಾ ಭಾಳ ರಿಸ್ಪಾನ್ಸಿಬಲ್ ಚಲೋ ಥ್ಯಾಂಕ್ ಯು